ಮಲ್ಲೆ ಸುಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಹರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ.
ಮತ್ತೆ ಎಲ್ಲೈತಿ? ಹ್ಮ್.
ಹಲೋ my beautiful viewers, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ವ್ಲಾಗ್ನ ಶುರು ಮಾಡಿದ್ದೀನಿ. ನಾನು ಎದ್ದಾಗ ಟೈಮು ಐದು ನಲ್ವತ್ತಾಗಿತ್ತು. ಫ್ರೆಶ್ ಅಪ್ ಆಗಿ ಹೊರಗಡೆ ಬರೋ ಅಷ್ಟರಲ್ಲಿ ಆರು ಗಂಟೆ ಆಯಿತು. ಸ್ವಲ್ಪ ವಾಕಿಂಗ್ನ ಮಾಡ್ಕೊಂಡು ಬರಬೇಕು ಕೆಳಗಡೆ ಹೋಗಿ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಿದ್ದೆ. ಹೊರಗಡೆ ಬಂದ ತಕ್ಷಣವೇ ನೋಡಿದಾಗ ಇವಾಗ ಇವಾಗ ವೆದರ್ ಅಂತೂ ಸಖತ್ ಕೂಲಾಗಿರುತ್ತೆ. ಹೊರಗಡೆ ವಾತಾವರಣ ಬೆಳಗ್ಗೆ ಎದ್ದ ತಕ್ಷಣವೇ ಸಖತ್ ಕೂಲಾಗಿ ತಂಪಾಗಿರುತ್ತೆ. ಸೊ ಕೆಳಗಡೆ ಸ್ವಲ್ಪ ಗಾಳಿಗೆ ಹೊರಗಡೆ ಬಂದು ವಾಕಿಂಗ್ ಮಾಡ್ಕೋಬೇಕು ಅಂತ ಬಂದಾಗ ಕೆಳಗಡೆ ನಾನು ನೋಡಿದಾಗ ಅಲ್ಲಿ ಗುಡ್ಲಕ್ ಪಕ್ಷಿ ಕೆಳಗಡೆ ಮರದಿಂದ ಕೆಳಗಡೆ ಇಳಿದು ಬಂದು ಆಟ ಆಡ್ತಾ ಇತ್ತು. ಬೆಳಗಿನ ವಾತಾವರಣ ಪ್ರಶಾಂತವಾಗಿರುತ್ತೆ, ಯಾರು ಕೂಡ ರೋಡಲ್ಲಿ ಓಡಾಡ್ತಾ ಇರೋದಿಲ್ಲ. ಹಾಗಾಗಿ ಅದು ಒಂಟಿಯಾಗಿ ಎಷ್ಟೊಂದು ಚೆನ್ನಾಗಿ ಆಟ ಆಡ್ತಾ ಇತ್ತು. ಅದನ್ನ ನೋಡಿದ ತಕ್ಷಣ ನನಗೂ ಕೂಡ ಮನಸ್ಸಿಗೆ ಒಂದು ಏನೋ ಒಂದು ರೀತಿ ಖುಷಿ ಆಯಿತು, ಏನೋ ಒಂದು ರೀತಿ ಗುಡ್ ವೈಬ್ಸ್ ಕೂಡ ಬಂತು. ಸೊ ಹಾಗಾಗಿ ಕೆಳಗಡೆ ನಾನೇನಾದರೂ ಇಳಿದು ಹೋಗ್ಬಿಟ್ರೆ ಅದು ಪಕ್ಷಿ ಹಾರೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಮೇಲ್ಗಡೆನೇ ನಿಂತ್ಕೊಂಡು ನಾನು ವೀಡಿಯೋ ಶೂಟ್ನ ಮಾಡ್ಕೋತಾ ಇದ್ದೆ. ಅದು ಒಂದು ಪಕ್ಕದಲ್ಲಿರುವಂಥ ಕಪ್ಪೆ ಜೊತೆಗೆ ಎಷ್ಟು ಕ್ಯೂಟಾಗಿ ಆಟ ಆಡ್ತಾ ಇತ್ತು, ನೋಡೋದಕ್ಕೂ ಎಷ್ಟು ಮನಸ್ಸಿಗೆ ಖುಷಿ ಆಯಿತು. ನೀವು ಕೂಡ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಅದು ಪಕ್ ಪಕ್ಷಿ ಕಪ್ಪೆ ಯಾವ ರೀತಿ ಮಾಡುತ್ತೋ ಅದೇ ರೀತಿ ಮಾಡ್ತಾ ಹೋಗುತ್ತೆ. ನೀವು ಮುಂದೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಏನೋ ತಿನ್ನೋದು ಕಪ್ಪಿ ಕಪ್ಪಿ ಕೂಡ ಜಗಳ ಕಪ್ಪಿ ಹೆಂಗ್ ಮಾಡತ್ತೆ ಹಂಗ ಮಾಡುತ್ತೆ ನೋಡಲ್ಲಿ. ಏನದ? ಹ್ಮ್.
ಸೊ ನೋಡಿದ್ರಲ್ವ ಎಷ್ಟು ಕ್ಯೂಟಾಗಿ ಆಟ ಆಡ್ತಾ ಇತ್ತು ಪಕ್ಷಿ ಅಂತ. ನಮ್ಮ ಸೈಡಲ್ಲಿ ಈ ಪಕ್ಷಿನ ರತ್ನ ಪಕ್ಷಿ ಅಂತ ಕರಿತೀವಿ ನಾವು. ಓಕೆ, ಸ್ವಲ್ಪ ಹೊತ್ತು ನಾನು ಅಲ್ಲೇ ನಿಂತ್ಕೊಂಡು ಪಕ್ಷಿನ ನೋಡಿಕೊಂಡು ಅದು ಹೋದ್ಮೇಲೆ ಮತ್ತೆ ಸ್ವಲ್ಪ ಕೆಳಗಡೆ ಹೋಗ್ಬಿಟ್ಟು ಒಂದು ಹತ್ತು ನಿಮಿಷ ವಾಕಿಂಗ್ನ ಮುಗಿಸ್ಕೊಂಡು ಮತ್ತೆ ಮೇಲ್ಗಡೆ ಬಂದೆ. ಬಂದು ಕಸನೆಲ್ಲ ಗುಡಿಸ್ಕೊಂಡು ಎಲ್ಲನೂ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಡುಗೆ ಕೆಲಸನ ಶುರು ಮಾಡಿದ್ದೀನಿ. ಇವತ್ತು ಮಧ್ಯಾಹ್ನ ಲಂಚ್ಗೆ ನಾನು ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಎಲೆಕೋಸು ಎಲೆಕೋಸಿನ ಪಲ್ಯನ ಮಾಡ್ಕೋತಾ ಇದ್ದೀನಿ. ಹಾಗೆ ಅದ್ರ ಕಾಂಬಿನೇಷನ್ಗೆ ನಾನು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ನಾನಿವತ್ತು ಟಿಫನ್ಗೆ ನಮ್ಮ ಸೈಡಲ್ಲಿ ಜಾಸ್ತಿ ನಮ್ಮ ಸೈಡಲ್ಲೆಲ್ಲ ಮಾಡೋ ಅಂಥದ್ದು ಸದುಕಿನಿಂದ ಮಾಡಿರೋ ರವೆನ ಹುರಿದ್ಬಿಟ್ಟು ಅದನ್ನ ಅದರಿಂದ ನಾನು ಉಪ್ಪಿಟ್ಟನ್ನ ಮಾಡ್ಕೋತಾ ಇದ್ದೀನಿ. ಅದ್ರ ರೆಸಿಪಿನೂ ಕೂಡ ಇವತ್ತಿನ ಈ ಬ್ಲಾಗ್ನಲ್ಲಿ ನಾನು ನಿಮಗೆ ನಮ್ಮ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸದುಕಿನ ರವೆನ ಉಪಯೋಗಿಸ್ಬಿಟ್ಟು ಯಾವ ರೀತಿ ಉಪ್ಪಿಟ್ಟು ಮಾಡಬೇಕು ಅಂತ ಹೇಳಿ ನಾನು ಈ ಬ್ಲಾಗ್ನಲ್ಲಿ ಆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ನಾನು ಪಲ್ಯ ಮತ್ತು ಉಪ್ಪಿಟ್ಟನ್ನ ಮಾಡೋದಕ್ಕೆ ಬೇಕಾಗಿರುವಂಥ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ರೊಟ್ಟಿನ ಮಾಡೋದಕ್ಕೆ ಹಿಟ್ಟನ್ನ ಜರಡಿ, ಜೋಳದ ಹಿಟ್ಟನ್ನ ಜರಡಿ ಹಿಡಿದು ಅದನ್ನು ಒಂದು ರೀತಿ ಹೊಂಡದ ರೀತಿ ಮಾಡಿಬಿಟ್ಟು ಅಲ್ಲಿ ಕಾಯ್ದಿರುವಂಥ, ಅಂದರೆ ಕಾಯ್ದಿರುವಂಥ ನೀರೆಲ್ಲ ಬಿಸಿ ಬಿಸಿಯಾಗಿ ಕುದೀತಾ ಇರುವಂಥ ನೀರನ್ನ ನಾನು ಇಲ್ಲಿ ಹಾಕಿಬಿಟ್ಟು ಅದೆಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ಗಟ್ಟಿ ಆಗೋವರೆಗೂ ಅದನ್ನು ತಿರುಗಿಬಿಟ್ಟು ಹಂಗೆ ಅದನ್ನು ಒಂದು ಒಂದು ಹತ್ತು ನಿಮಿಷ ಹಂಗೆ ಬಿಡ್ತೀನಿ. ಯಾಕಂದರೆ ತುಂಬಾ ಬಿಸಿಯಾಗಿರುತ್ತೆ. ಅಷ್ಟರಲ್ಲಿ ನಾನು ಸ್ನಾನನ ಮುಗಿಸ್ಕೊಂಡು ಬರ್ತೀನಿ. ನಾನು ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಹಿಟ್ಟು ಕೂಡ ಆರ್ಕೊಂಡಿರುತ್ತೆ. ಬಂದ ತಕ್ಷಣವೇ ಪಲ್ಯ ಎಲ್ಲನೂ ರೆಡಿ ಮಾಡಿಬಿಟ್ಟು ನಾನು ರೊಟ್ಟಿಗೆ ಹೆಂಚಿಡ್ತೀನಿ. ಇವಾಗ ನಿಮಗೆ ಮುಂದ್ಗಡೆ ಕಾಣಿಸ್ತಾ ಇರೋ ಗೀಸರ್ ಬಗ್ಗೆ ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ. ಇದು ಮಿನಿ ಗೀಸರು. ಇದು ಬಾಡಿಗೆ ಮನೇಲಿರೋರಿಗೆ ಅಥವಾ ಬ್ಯಾಚುಲರ್ಸ್ಗೆ ಮನೇಲಿ ನೀರು ಕಾಯಿಸ್ಕೊಳ್ಳೋದಕ್ಕೆ ಅನುಕೂಲ ಇಲ್ಲದೆ ಇರೋರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಕೊಯ್ಲೆಲ್ಲ ಕರೆಂಟ್ ಶಾಕ್ ಬರ್ತಾ ಇರುತ್ತೆ. ಇದು ಯಾವುದೇ ರೀತಿ ಕರೆಂಟ್ ಶಾಕ್ ಬರೋದಿಲ್ಲ. ಮಕ್ಕಳಿರೋ ಮನೇಲಂತೂ ಇದು ತುಂಬಾ ಯೂಸ್ ಆಗುತ್ತೆ. ಬೇಕಿದ್ದರೆ ನೀವು ತರಿಸ್ಕೊಂಡು ಯೂಸ್ ಮಾಡ್ಬೋದು. ಕೊಯ್ಲೆಲ್ಲ ಆದರೆ ಶಾಕ್ ಬರೋ ಚಾನ್ಸಸ್ ಇರುತ್ತೆ. ಮಕ್ಕಳೆಲ್ಲ ಇದ್ದರೆ ತುಂಬಾ ಡೇಂಜರಸ್ಸು. ಕೊಯ್ಲ್ ಕೊಯ್ಲ್ಗಿನ ಇದು ತುಂಬಾ ಒಳ್ಳೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ. ಓಕೆ, ಇವಾಗ ಸ್ನಾನ ಮುಗಿಸ್ಕೊಂಡು ಬಂದಾಯಿತು. ಬಂದ ತಕ್ಷಣವೇ ನಾನು ಪೂಜೆನ ಮುಗಿಸ್ಕೊಂಡೆ. ಪೂಜೆ ವಿಡಿಯೋನ ನಾನು ಇದರಲ್ಲಿ ಶೇರ್ ಮಾಡಿಲ್ಲ, ಯಾಕೆಂದರೆ ಸಾಕಷ್ಟು ಸಾರಿ ನಿಮಗೆ ನೀವು ನೋಡಿದ್ದೀರ. ಸೊ ಹಂಗಾಗಿ ಇವತ್ತು ಪೂಜೆನ ಮುಗಿಸ್ಕೊಂಡು ಬಂದ ತಕ್ಷಣವೇ ನಾನು ಆ ಪಲ್ಯನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯನ ಮಾಡ್ಕೋತಾ ಇದ್ದೀನಿ. ಯಾವುದೇ ರೀತಿ ಗ್ರೇವಿ ರೀತಿ ಏನು ಮಾಡ್ಕೊಳ್ತಾ ಇಲ್ಲ. ಜಸ್ಟ್ ಇದನ್ನು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ನಾನು ಪಲ್ಯ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನಾವು ಕ್ಯಾಬೇಜ್ ಪಲ್ಯನ ಮಾಡಬೇಕಾದ್ರೆ ಪ್ರತಿ ಸರ್ತಿನೂ ನಾವು ಎಷ್ಟು ಅದನ್ನು ಪರ್ಫೆಕ್ಟಾಗಿ ಕ್ಯಾಬೇಜ್ನ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಪಲ್ಯ ಟೇಸ್ಟ್ ಅನ್ನೋದು ಬರುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಚ ಕಲರ್ ಚೇಂಜ್ ಆಗೋವರೆಗೂ ನಾನು ಹುರ್ಕೊಂಡಿದ್ದೀನಿ. ಹಂಗೆ ಅದೇ ರೀತಿ ನಾವು ಕ್ಯಾಬೇಜ್ನ ಹುರ್ಕೋಬೇಕಾದ್ರೆ ಒಂದು ಒಳ್ಳೆ ಘಮ ಬರುತ್ತೆ. ಆ ಘಮನೇ ಹೇಳುತ್ತೆ ಪಲ್ಯ ಎಷ್ಟು ರುಚಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ನಾನು ಇವಾಗ ಹುರ್ಕೊಂಡು ತೊಗೊಂಡಿದ್ದೀನಿ. ಹುರ್ಕೊಂಡು ತೊಗೊಂಡಾದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಅಂದರೆ ಸ್ವಲ್ಪನೇ ನೀರು ಹಾಕಬೇಕಾಗುತ್ತೆ. ಸೊ ನಾನು ತೋರಿಸ್ತೀನಿ ನಿಮಗೆ ಮುಂದ್ಗಡೆ ಮುಂದೆ.
ಕ್ಯಾಬೇಜಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದು ಕೂಡ ಕ್ಯಾಬೇಜ್ ಕೂಡ ನೀರು ಬಿಟ್ಕೊಳ್ಳುತ್ತೆ ಕುದಿಬೇಕಾದ್ರೆ. ಸೊ ಹಾಗಾಗಿ ನೀರನ್ನ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಎಣ್ಣೆ ಬಿಸಿ ಆದಮೇಲೆ ನಾನು ಜೀರಿಗೆ ಮತ್ತು ಸಾಸಿವೆನ ಹಾಕೋತಾ ಇದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಚಿಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀವು ಸೇರಿಸ್ಕೋಬೋದು. ನಾನು ಅದ್ರ ಜೊತೆಗೇ ಈರುಳ್ಳಿ ಜೊತೆಗೇ ಒಂದು ಒಂದು ಏಳು ಎಂಟು ಕರಿಬೇವಿನ ಹೆಸರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಕಲರು ಚೇಂಜ್ ಆಗೋವರೆಗೂ ನಾವು ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾದ್ರೆ ನೀವು ಸ್ವಲ್ಪ ಉಪ್ಪನ್ನ ಸೇರಿಸೋದ್ರಿಂದ ಈರುಳ್ಳಿ ಕೂಡ ಬೇಗ ಫ್ರೈ ಆಗೋಗುತ್ತೆ. ಆದಷ್ಟು ಅಡುಗೆಯಲ್ಲಿ ಕಲ್ಲುಪ್ಪನ್ನ ಬಳಸಿದ್ರೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಪುಡಿ ಉಪ್ಪಿಗಿನ್ನೂ ಕಲ್ಲುಪ್ಪು ಬಳಸಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಯಾವಾಗಲೂ ಕಲ್ಲುಪ್ಪನ್ನೇ ಬಳಸ್ತೀನಿ, ಪುಡಿ ಉಪ್ಪನ್ನ ಬಳಸೋದು ತುಂಬಾ ಕಡಿಮೆ. ಹಾಗೆ ನಾನು ಈ ಪಲ್ಯನ ಮಾಡೋದಕ್ಕೆ ಮನೆಯಲ್ಲೇ ರೆಡಿ ಮಾಡಿಟ್ಕೊಂಡಿರುವಂಥ ಮಸಾಲೆ ಖಾರನ ಯೂಸ್ ಮಾಡ್ತಾ ಇದ್ದೀನಿ. ಅಚ್ಕಾರದ ಪೌಡ್ರ್ ನಾನು ಹಾಕ್ತಾ ಇಲ್ಲ, ಅಚ್ಕಾರದ ಪೌಡ್ರು, ಗರಂ ಮಸಾಲ ಏನೂ ಹಾಕ್ತಾ ಇಲ್ಲ. ಬರೀ ಮನೇಲಿ ರೆಡಿ ಮಾಡಿಟ್ಕೊಂಡಿರುವಂಥ ಮಸಾಲ ಖಾರನ ಮಾತ್ರ ಹಾಕ್ಬಿಟ್ಟು ನಾನು ಈ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇದು ಈ ಪಲ್ಯನ ಮಾಡೋದಕ್ಕೆ ಮಸಾಲೆ ಖಾರ ಹಾಕಿದ್ರೇ ರುಚಿ ಚೆನ್ನಾಗಿರುತ್ತೆ. ಸೊ ಇವಾಗ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಸಣ್ಣ ಕ ಸಣ್ಣದಾಗಿರುವಂಥ ಟೊಮೆಟೊನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇರೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ನಾನು ಹಾಕ್ತಾ ಇಲ್ಲ, ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಸೇರಿಸ್ಕೊಂಡು ಸೇರಿಸ್ಕೊಂಡಿರೋದು ಒಂದು ಸ್ಪೂನ್ ಆಗೋವಷ್ಟು ಮಸಾಲೆ ಖಾರನ ಸೇರಿಸ್ಕೊತಾ ಇದ್ದೀನಿ. ಆ ಖಾರ ಖಾರನ ಹಾಕಿರೋ ಸ್ಪೂನ್ ಬಂದುಬಿಟ್ಟು ನನ್ನ ಮಗಳು ನನ್ನ ಮಗ ಸಾರಿ ನನ್ನ ಮಗ ಚಿಕ್ಕವನಿದ್ದಾಗ ಸರ್ಲಾಕ್ತಾ ಸರ್ನ ಸರ್ಲಾಕಲ್ಲಿ ಬಂದಿರುವಂಥ ಸ್ಪೂನಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಎಷ್ಟು ಕ್ವಾಂಟಿಟಿ ಮಾಡ್ಕೋತಾ ಇದ್ದೀರೋ ಅಷ್ಟು ಅದನ್ನು ನೋಡಿಕೊಂಡು ನೀವು ಮಾಡ್ಕೋಬೋದು. ಮನೆಯಲ್ಲಿ ಏನಾದರೂ ನೀವು ಮಾಡ್ಕೋದಾದರೆ ಸೊ ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಕಲರ್ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನಾನು ಇದರಲ್ಲಿ ಇನ್ನೂ ಅರಿಶಿನ ಪುಡಿನೂ ಸೇರಿಸ್ಕೊಂಡಿಲ್ಲ, ಅದೇ ರೀತಿ ಯಾವುದೇ ರೀತಿ ಮಸಾಲಾನೂ ಕೂಡ ನಾನು ಸೇರಿಸ್ಕೊಂಡಿಲ್ಲ. ಬರೀ ಅದು ನಾನು ಮನೇಲಿ ರೆಡಿ ಮಾಡಿಟ್ಕೊಂಡಿರುವಂಥ ಮಸಾಲೆ ಖಾರನ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಅಷ್ಟೊಂದು ಕಲರ್ ಬಂತು. ಇವಾಗ ನಾನು ಸ್ವಲ್ಪ ಅರಿಶಿನ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಕ್ಯಾಬೇಜ್ನ ಇವಾಗ ನಾನು ಸೇರಿಸ್ಕೊಂಡಿದ್ದೀನಿ. ಕ್ಯಾಬೇಜ್ನು ಕೂಡ ಅಷ್ಟೇ ಚೆನ್ನಾಗಿ ನಾವು ಎಲ್ಲ ಮಸಾಲೆನಲ್ಲೂ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಆವಾಗಲೇ ಹೇಳಿದೆ ಇದಕ್ಕೆ ಜಾಸ್ತಿ ನೀರಿನ ಅವಶ್ಯಕತೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ನೀವು ಇವಾಗ ಅಬ್ಸರ್ವ್ ಮಾಡ್ತಾ ಇರ್ಬೋದು ಅದು ಎಷ್ಟೊಂದು ನೀರು ಬಿಟ್ಕೋತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ ನೋಡಿ. ಮೇಲ್ಗಡೆಯಿಂದ ಸ್ವಲ್ಪ ಅಂದರೆ ಸ್ವಲ್ಪನೇ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಇದಕ್ಕೂ ಕಡಿಮೆ ಸೇರಿಸ್ಕೊಂಡ್ರು ಏನು ಪರವಾಗಿಲ್ಲ. ಕೆಲವೊಬ್ಬರು ನೀರನ್ನ ಹಾಕ್ದೇ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಮನೇಲಿ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಮೆತ್ತಗಾಗಲಿ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀನಿ. ನೀವೇನಾದರೂ ಮಾಡೋದಾದರೆ ಸ್ವಲ್ಪ ಕಡಿಮೆ ಮಾಡಿದ್ರು ಪರವಾಗಿಲ್ಲ. ಲಾಸ್ಟಲ್ಲಿ ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಪಾತ್ರೆನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ಐದು ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟವ್ನ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ಕ್ಯಾಬೇಜ್ ಪಲ್ಯ ಅನ್ನೋದು ರ ಸಖತ್ತಾಗಿ ರೆಡಿ ಆಗುತ್ತೆ. ಇದು ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತಿಂತಾಯಿದ್ರೆ ಈ ಪಲ್ಯ ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಕೂಡ ಇವಾಗ ಇದ್ರ ಜೊತೆಗೆ ತಿನ್ನೋದಕ್ಕೆ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ರೊಟ್ಟಿನ ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನ ನಾದ್ಕೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ರೊಟ್ಟಿ ಮಾಡ್ಕೋಬೇಕಾದ್ರೆ ಮೊದಲಿಗೆ ಹಿಟ್ಟನ್ನ ಹದವಾಗಿ ನಾದ್ಕೋಬೇಕಾಗುತ್ತೆ. ಹಿಟ್ಟನ್ನ ನಾದ್ಕೊಳ್ಳೋದ್ರಲ್ಲಿ ಏನಾದರೂ ಏರ್ಪೇರಾದರೆ ರೊಟ್ಟಿ ನಿಜವಾಗ್ಲೂ ಬರೋದಿಲ್ಲ, ಹರಿಯೋ ಹರಿದೋಗ್ಬಿಡುತ್ತೆ. ನಮಗೆ ಸರಿಯಾಗಿ ಸರಿಯಾಗಿ ರೊಟ್ಟಿ ತಟ್ಟೋಕ್ಕೂ ಬರೋದಿಲ್ಲ. ನಾನು ನಾನು ಯಾವಾಗಲೂ ರೊಟ್ಟಿನ ತಟ್ ತಟ್ಟಿ ಮಾಡ್ತಾ ಇರ್ತೀನಿ. ಈಗೀಗ ಲಟ್ಟಣಿಗೆಯಿಂದ ಲಟ್ಟಿಸಿ ರೊಟ್ಟಿನ ಮಾಡ್ಕೋತಾ ಇರ್ತಾರೆ. ಅದು ರುಚಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಕೈಯಿಂದ ನಾವು ಶ್ರಮಪಟ್ಟು ರೊಟ್ಟಿನ ತಟ್ಟಿ ಮಾಡಿದ್ರೇ ಅದರಲ್ಲಿ ರುಚಿನೂ ಇರೋದು, ಆ ರೊಟ್ಟಿನಲ್ಲಿ ತಾಕತ್ತು ಕೂಡ ಇರೋದು. ಹಿಂದೆಲ್ಲ ಹಿಂದಿನ ಕಾಲದಲ್ಲಿ ರೊಟ್ಟಿನ ಕೈಯಿಂದ ತಟ್ಟಿ ತಟ್ಟಿ ಮಾಡಿದ್ರು ಮಾಡಿರೋದ್ರಿಂದನೇ ಆ ಆ ರೊಟ್ಟಿನ ತಿಂತಾ ಇರೋ ಮನುಷ್ಯರಲ್ಲಿ ಅಷ್ಟೊಂದು ತಾಕತ್ತಿತ್ತು, ಅಷ್ಟೊಂದು ಬಲಶಾಲಿಯಾಗಿ ಅವರು ಇರ್ತಾಯಿದ್ರು. ಸೊ ಈಗೀಗ ರೊಟ್ಟಿನ ಮಾಡೋರು ಇಲ್ಲ, ಅದೇ ರೀತಿ ರೊಟ್ಟಿನ ತಿನ್ನೋರು ಇಲ್ಲ. ಎಲ್ಲರ ಮನೆಯಲ್ಲೂ ಇಡ್ಲಿ, ದೋಸೆ, ಪೂರಿ, ಪಡ್ಡು ಅಂತ ಹೇಳ್ಬಿಟ್ಟು ವಿಧ ವಿಧವಾಗಿ ಸಾಕಷ್ಟು ರೀತಿ ನಾನಾ ರೀತಿ ತಿಂಡಿಗಳನ್ನೇ ಮಾಡಿಕೊಂಡು ತಿಂಡಿಗಳನ್ನೇ ತಿಂತಾ ಇರ್ತಾರೆ ಮೂರು ಹೊತ್ತೂ. ಬಟ್ ಏನು ಮಾಡೋಕ್ಕಾಗಲ್ಲ. ಓಕೆ, ಇವಾಗ ರೊಟ್ಟಿನ ತಟ್ಕೋತೀನಿ. ನಾನು ದಿನದಲ್ಲಿ ಒನ್ ಟೈಮ್ ಆದರೂ ರೊಟ್ಟಿನ ಮಾಡ್ತಾ ಇರ್ತೀನಿ. ಬೆಳಿಗ್ಗೆ ಚಪಾತಿ ಮಾಡಿದ್ರೆ ಸಾಯಂಕಾಲ ರೊಟ್ಟಿನ ಮಾಡ್ಕೋತೀನಿ, ಸಾಯಂಕಾಲ ಚಪಾತಿ ಮಾಡಿದ್ರೆ ಬೆಳಿಗ್ಗೆ ರೊಟ್ಟಿನ ಮಾಡ್ಕೋತೀನಿ. ಡಬ್ಬಿ ಕೂಡ ನಾನು ಚ ರೊಟ್ಟಿನ ಕಟ್ತಾ ಇರ್ತೀನಿ, ಮಗಳಿಗೂ ಕಟ್ತಾ ಇರ್ತೀನಿ, ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ರೊಟ್ಟಿನ ಕಟ್ತೀನಿ. ಇವತ್ತು ಕೂಡ ಅಷ್ಟೇ ರೊಟ್ಟಿ ಮತ್ತು ಕ್ಯಾಬೇಜ್ ಪಲ್ಯನ ನಾನು ಲಂಚ್ ಬಾಕ್ಸ್ಗೆ ಹಾಕ್ತೀನಿ. ಓಕೆ, ರೊಟ್ಟಿ ಎಲ್ಲನೂ ಮಾಡಿ ಮುಗಿಸ್ಬಿಟ್ಟು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಹಾಗೆ ಮಗಳಿಗೆ ಮತ್ತು ಹಸ್ಬೆಂಡ್ಗೆ ಡಬ್ಬಿನೂ ಕೂಡ ರೆಡಿ ಮಾಡಿಟ್ಟೆ. ಇವಾಗ ಟಿಫನ್ಗೆ ನಾನು ರೆಡಿ ಮಾಡ್ತಾ ಇದ್ದೀನಿ. ರೀ ಟಿಫನ್ಗೆ ನಾನಿಲ್ಲಿ ಸದುಕಿನಿಂದ ರೆಡಿ ಮಾಡಿಟ್ಕೊಂಡಿರುವಂಥ ರವೆನ ಬಳಸ್ಬಿಟ್ಟು ಉಪ್ಪಿಟ್ಟನ್ನ ನಾನಿವತ್ತು ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ರವೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಸೈಡಲ್ಲಿ ಇರೋರೆಲ್ಲ ಸದ್ಕಿನ ರವೆ ಪರಿಚಯ ಇರುತ್ತೆ, ಅದೆಲ್ಲನೂ ಮಾಡ್ಕೊಂಡು ತಿಂದಿರ್ತೀರ ಉಪ್ಪಿಟ್ಟು. ಅಲ್ಲದೆ ಗೊತ್ತಿರೋ ಗೊತ್ತಿಲ್ಲದೆ ಇರೋರಿಗೆ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಆಗಿರುತ್ತೆ ಸದ್ಕಿನ ರವಾ ರವಾ ಬಂದುಬಿಟ್ಟು. ಇದನ್ನ ತಗೊಂಡು ನಾನಿವಾಗ ಉಪ್ಪಿಟ್ಟನ್ನ ಮಾಡ್ತೀನಿ. ಯಾವ ರೀತಿ ಮಾಡೋದು ಅಂತ ನೋಡಿ ತೋರಿಸ್ತೀನಿ ಬನ್ನಿ. ಇವಾಗ ಮೊದಲಿಗೆ ನಾನು ರವೆನ ಹುರ್ಕೋತೀನಿ. ಒಂದು ಪಾತ್ರೆಗೆ ರವೆನ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಅದನ್ನ ಚೆನ್ನಾಗಿ ಹುರ್ಕೊಂಡು ತಗೋತೀನಿ. ಒಂದು ಒಳ್ಳೆ ಅರೋಮ ಬರುತ್ತೆ ನಾವು ರವೆನ ಹುರ್ಕೋಬೇಕಾದ್ರೆ. ಆ ರೀತಿ ಅರೋಮ ಬರೋವರೆಗೂ ನಾವು ಚೆನ್ನಾಗಿ ರವೆನ ಹುರ್ಕೋಬೇಕಾಗುತ್ತೆ. ರವೆ ಕೆಂಪಗೆ ಇರೋದ್ರಿಂದ ರವೆ ಹುರಿದಿರೋದು ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಸೊ ಕಲರ್ ಚೇಂಜ್ ಆಗುತ್ತೆ ರವೆದು. ರವೆ ರವೆ ಒಂದು ರೀತಿ ಹುರಿದಿರೋದು ನಮಗೆ ಗೊತ್ತಾಗುತ್ತೆ, ರವೆ ನೋಡೋದಕ್ಕೆ ಚೇಂಜ್ ಆಗಿ ಕಾಣಿಸುತ್ತೆ. ಸೊ ಅಲ್ಲಿವರೆಗೂ ನಾವು ರವೆನ ಚೆನ್ನಾಗಿ ಹುರ್ಕೊಂಡು ತಗೋಬೇಕಾಗುತ್ತೆ. ನಮ್ಮ ಸೈಡಲ್ಲೆಲ್ಲ ಉಪ್ಪಿಟ್ಟು ಸ್ಪೆಷಲ್, ರೆಗ್ಯುಲರ್ ಸ್ಪೆಷಲ್ ಅಂತಲೇ ಹೇಳ್ಬೋದು ಈ ಸದಕಿನ ರವೆಯಿಂದ ಮಾಡಿರೋ ಉಪ್ಪಿಟ್ಟು. ಈ ಉಪ್ಪಿಟ್ಟು ಬಂದುಬಿಟ್ಟು ಸಾಫ್ಟಾಗೂ ಇರುತ್ತೆ, ಹಂಗೆ ಉದುರುದುರಾಗಿಯೂ ಇರುತ್ತೆ, ತಿನ್ನೋದಕ್ಕೆ ಪರ್ಫೆಕ್ಟಾಗಿರುತ್ತೆ. ಬೆಳಗಿನ ಟೈಮ್ನಲ್ಲಿ ನಾವು ಮಕ್ಕಳಿಗೆ, ಮನೆಯಲ್ಲಿರೋರಿಗೆ ಈ ಉಪ್ಪಿಟ್ಟನ್ನ ಮಾಡಿ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಸಣ್ಣ ರವೆ ಅಥವಾ ಚಿರೋಟಿ ರವೆ ಎಲ್ಲ ಬಳಸಿ ಮಾಡೋ ಉಪ್ಪಿಟ್ಟಿಗಿಂತನೂ ಈ ಉಪ್ಪಿಟ್ಟು ತಿನ್ನೋದ್ರಿಂದ ತುಂಬಾ ಒಂದು ಒಳ್ಳೆಯದು ಆರೋಗ್ಯಕ್ಕೆ ಅಂತಲೇ ಹೇಳ್ಬೋದು.
ಅದೇ ರೀತಿ ನಿಮ್ಮೆಲ್ಲರ ಸಹಕಾರದಿಂದ ನನ್ನ ಚಾನಲ್ನಲ್ಲಿ ನಾನು ಇವತ್ತು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಎಲ್ರಿಗೂ ಕೂಡ ತುಂಬಾ thanks ಹೇಳ್ತಾ ಇದ್ದೀನಿ. Thank you so much ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಕೂಡ. ಓಕೆ, ಇವಾಗ ರವೆನ ಕಂಪ್ಲೀಟಾಗಿ ಹುರ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಅದೇ ಪಾತ್ರೆಗೆ ಹುರ್ಕೊ ರವೆ ಹುರ್ಕೊಂಡಿರೋ ಪಾತ್ರೆಗೆ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ನಾನು ಹಸಿ ಶೇಂಗಾನ ಸೇರಿಸ್ಕೊತಾ ಇದ್ದೀನಿ. ಹುರ್ಕೊಂಡಿರೋದಲ್ಲ, ಹಾಗೆ ಹಸಿ ಶೇಂಗಾನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಶೇಂಗಾ ಎಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಜೀರಿಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಅದೇ ರೀತಿ ಒಂದು ದೊಡ್ಡ ಸೈಜ್ದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನ ಎರಡು ಎರಡು ಕೂಡ ಮಿಕ್ಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಯಾಕೆ ನಾನು ಪದೇ ಪದೇ ಇದೇ ರೀತಿ ಹಾಕ್ತಾ ಇರ್ತೀನಿ ಶೇಂಗಾ ಇದು ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಎಲ್ಲರೂ ಎರಡು ಸೇರಿಸಿ ಅಂತ ಅಂದರೆ, ಬ ಬೆಳಗಿನ ಗಡಿಬಿಡಿನಲ್ಲಿ ಅಡುಗೆ ಮಾಡಬೇಕಾದ್ರೆ ಎಲ್ಲರ ಮನೆಯಲ್ಲೂ ಇದೇ ರೀತಿ ಆಗುತ್ತೆ. ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಸೇರಿಸ್ಕೊಳೋದು ಸೇರಿಸ್ಕೊಳ್ತಾ ಕೂರೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಎರಡು ಒಮ್ಮೆಲೆ ನಾನು ಸಹ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಪಾತ್ರೆ ಕಪ್ಪಗಾಗಿದೆ, ಯಾರು ಏನು ಅನ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಮೊದಲಿಗೆ ಅದರಲ್ಲಿ ಕ್ಯಾಬೇಜ್ನ ಹುರ್ಕೊಂಡಿರೋದ್ರಿಂದ ಪಾತ್ರೆ ಆ ರೀತಿ ಆಗಿದೆ. ಓಕೆ, ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಯಾಕೆ ಪಾತ್ರೆ ಬಗ್ಗೆ ಹೇಳಿದೆಯಪ್ಪ ಅಂತ ಅಂದರೆ, ಕೆಲವೊಬ್ಬರು ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಪಾತ್ರೆ ಏನಪ್ಪ ಎಷ್ಟು ಕಪ್ಪದಾಗ ಕಪ್ಪಗಾಗಿದೆ ಅಂತ ಕಾಮೆಂಟ್ ಕೂಡ ಮಾಡೋರು ಇರ್ತಾರೆ. ಸೊ ಹಂಗಾಗಿ ಹೇಳಿದೆ. ಓಕೆ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎಣ್ಣೆಯಲ್ಲಿನೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ನೀರನ್ನ ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪ ರುಚಿ ನೋಡಿಬಿಟ್ಟು ಮತ್ತೆ ಬೇಕಿದ್ದರೆ ಉಪ್ಪನ್ನ ಸೇರಿಸ್ಕೊಳ್ಬೋದು. ಸೊ ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಎಲ್ಲನೂ ಫ್ರೈ ಆಗೋವರೆಗೂ ನಾವು ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನೀವು ಅದೇ ರೀತಿ ಈ ಉಪ್ಪಿಟ್ಟನ್ನ ಮಾಡೋದಕ್ಕೆ ಹುಣಸೆ ರಸನೂ ಕೂಡ ಬಳಸ್ಬೋದು. ನಾನಿಲ್ಲಿ ಹುಣಸೆ ರಸನ ಬಳಸ್ಕೊತಾ ಇಲ್ಲ. ನೀವು ಬೇಕಿದ್ದರೆ ಹುಣಸೆ ರಸನೂ ಕೂಡ ಅಷ್ಟೇ, ನೀವು ಎಲ್ಲನೂ ಫ್ರೈ ಆದಮೇಲೆ ಲಾಸ್ಟಲ್ಲಿ ಚೆನ್ನಾಗಿ ಹುಣಸೆನ ನೆನೆಸ್ಬಿಟ್ಟು ಹುಣಸೆ ರಸನೂ ಕೂಡ ನೀವು ಸೇರಿಸ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ಲಾಸ್ಟಲ್ಲಿ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಕಲರ್ಗೆ ಟರ್ಮರಿಕ್ ಪೌಡರ್ನು ಕೂಡ ನೀವು ಸೇರಿಸ್ಕೋಬೋದು. ನಮ್ಮ ಮನೆಯಲ್ಲಿ ಟರ್ಮರಿಕ್ ಪೌಡರ್ನ ಹಾಕಿ ಹಾಕಿದ್ರೆ ನನ್ನ ಮಗಳು ತಿನ್ನೋದಿಲ್ಲ. ಸೊ ಹಂಗಾಗಿ ನಾನು ಹಂಗೆ ಮಾಡ್ಕೋತಾ ಇದ್ದೀನಿ. ನೀವು ಕಲರ್ ಬೇಕು ಅಂತ ಅಂದರೆ ಟರ್ಮರಿಕ್ ಪೌಡರ್ನು ಕೂಡ ಸೇರಿಸ್ಕೋಬೋದು. ಇಲ್ಲಿ ನೀರನ್ನ ಬಂದುಬಿಟ್ಟು
ಒಂದು ಕಪ್ ರವೆನ ನಾವು ತಗೊಂಡ್ರೆ ಒನ್ ಆ್ಯಂಡ್ ಹಾಫ್ ಕಪ್ ನೀರನ್ನ ನಾವು ಸೇರಿಸ್ಕೋಬೇಕಾಗುತ್ತೆ. ಜಾಸ್ತಿ ಎಲ್ಲ ಸೇರಿಸ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಸದ್ಕಿನ ರವದು ರವೆ ಉಪ್ಪಿಟ್ಟು ಯಾವತ್ತೂ ಕೂಡ ಸ್ವಲ್ಪ ಉದುರು ಉದುರು ಉದುರಾಗಿದ್ರೇ ಸಖತ್ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ತೀರಾ ಮೆತ್ತಗಾದರೆ ಅದು ಟೇಸ್ಟು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಓಕೆ, ನೋಡಿ ಇವಾಗ ಸ್ಪೆಷಲ್ ಉತ್ತರ ಕರ್ನಾಟಕ ಸದಕಿನ ರವೆ ಉಪ್ಪಿಟ್ಟು ಸಖತ್ತಾಗಿ ರೆಡಿ ಆಯಿತು. ಈ ಉಪ್ಪಿಟ್ಟನ್ನ ನಾವು ತುಪ್ಪನ ಸೇರಿಸ್ಕೊಂಡು ತಿನ್ನೋದ್ರಿಂದ ಸಖತ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ತುಪ್ಪನ ಮೇಲ್ಗಡೆಯಿಂದ ತುಪ್ಪನ ಸೇರಿಸಿ ತುಪ್ಪನ ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ.
ಓಕೆ, ಇವಾಗ ಆರು ಮತ್ತು ಅವ್ರ ಪಾಪ ಸ್ಕೂಲ್ಗೆ ಮತ್ತು ಆಫೀಸ್ಗೆ ಹೋಗ್ತಾ ಇದ್ದಾರೆ. ಅವ್ರು ಹೊರಟೋದ್ಮೇಲೆ ಮನೆಯಲ್ಲಿ ನಾನು ಮತ್ತು ಗುಂಡ ಮಾತ್ರ ಇರೋ ಇರ್ತೀವಿ.
ಮತ್ತ ಏನೈತಿ?
ಸೊ ಇವಾಗ ಗುಂಡ ನನಗೆ ಇವಾಗ ತಾನೇ ಸ್ನಾನನ ಮಾಡಿಸಿ ಕೂರಿಸಿದ್ದೀನಿ.
ಹ್ಮ್.
ಇವಾಗ ಅವನ ಜೊತೆಗೆ ನಾನು ಕೂಡ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂತಿದ್ದೀನಿ.
ಅದು
ಅವ್ರ ಅಕ್ಕಂದು ಒಂದು ಹಳೆ ಬುಕ್ಸ್ನ ತಗೊಂಡು ಅದರಲ್ಲಿ ಏನೋ ಒಂದು ಓದ್ತಾ ಇದ್ದಾನೆ. ತನಗೇನು ತೋಚುತ್ತೋ ಅದನ್ನೇ ಅವನು ಹೇಳ್ತಾ ಇರ್ತಾನೆ. ನಾನು ಅದಕ್ಕೆಲ್ಲ ಹ್ಞೂ ಹೌದು ಅಂತ ಹೇಳ್ತಾನೆ ಇರಬೇಕು.
ಆಪಲ್ ಈಗ ಆ ಕಡೆ ಪೇಜ್ನಾಗ, ಆ ಕಡೆ ಪೇಜ್ನಾಗ ಐತು.
ಇಲ್ಲದೆ ಹೋದರೆ ನನಗೆ ಪದೇ ಪದೇ ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ಟಾರ್ಚರ್ ಕೊಡ್ತಾ ಇರ್ತಾನೆ.
ಆ ಕಡೆ, ಆ ಕಡೆ, ಈ ಕಡೆ ಪೇಜ್ನಾಗ ಐತಿ.
ಓಕೆ, ಇವಾಗ ಅವನು ಏನು ಹೇಳ್ತಾನೋ ಅದಕ್ಕೆ ನಾನು ಆನ್ಸರ್ ಮಾಡ್ತಾ ಕೂತ್ಕೋತಾ ಇರಬೇಕು.
ಆಪಲ್ ಏನದು? ಆಪಲ್. ಬನ.
ಇಲ್ಲಿ ಅವನಿಗೆ ಕ್ಯಾ ಗುಂಡಣ್ಣನಿಗೆ ಕೆಳಗಡೆ ತಾತ ಒಬ್ಬರು ಮಾವಿನ ಹಣ್ಣನ್ನು ಕಿತ್ತು ಕೊಡ್ತಾ ಇದ್ದಾರೆ.
ಓನೆ ಬಂಗಾರಿ, ಅನ್ನ ತಗೊಂಬಂದಿ?
ಅದನ್ನು ಎಷ್ಟು ಖುಷಿಯಿಂದ ಇಟ್ಟು ತಗೊಂಡು ಬರ್ತಾ ಇದ್ದಾನೆ ನೋಡಿ ಅವನು.
ಯಾರ್ ಕೊಟ್ರ? ಅಜ್ಜ ಅನ್ನ ಇಸ್ಕೊಂಬರಕ್ ಹೋಗಿದ್ದಿ?
ಹಣ್ಣೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿ ಸುಸ್ತಾಗೋದ. ಸೊ ಊಟ ಮಾಡಿಸಿ ಸ್ವಲ್ಪ ಹೊಟ್ಟೆಗೆಲ್ಲ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ನೋಡಿ ಅವನು ನಿದ್ರೆ ಮಾಡೋ ಸ್ಟೈಲ್ ನೋಡಿ, ಅರ್ಧ ಕಣ್ಣನ್ನು ಮುಚ್ಚಿ ಅರ್ಧ ಕಣ್ಣನ್ನು ಓಪನ್. ಯಾವಾಗಲೂ ಅಷ್ಟೇ ರೆಗ್ಯುಲರಾಗಿ ಅವ್ನು ನಿದ್ರೆ ಮಾಡೋದು ಹಿಂಗೆ. ನೋಡ್ತಾ ಇದ್ದರೆ ಎಚ್ಚರ ಇದ್ದಾನೇನೋ ಅಂದ್ಕೋಬೇಕು, ಆ ರೀತಿ ನಿದ್ದೆನ ಮಾಡ್ತಾ ಇರ್ತಾನೆ. ಕ್ಯೂಟ್ ಅಲ್ವಾ, ಮಕ್ಕಳು ಮಲಗಿರುವಾಗ ಎಷ್ಟು ಮುದ್ದಾಗಿ ಕಾಣ್ತಾ ಇರ್ತಾರೆ. ಅವನು ನಿದ್ರೆಯಿಂದ ಎದ್ದೇಳೋ ಅಷ್ಟರಲ್ಲಿ ನಾನು ಮಿಕ್ಕಿದ ಕೆಲಸ ಎಲ್ಲನೂ ಮುಗಿಸ್ಕೊತೀನಿ. ಪಾತ್ರೆ ತಿಕ್ಕೊಳ್ಳೋದು, ಬಟ್ಟೆ ವಾಶ್ ಮಾಡ್ಕೊಳ್ಳೋದು, ಹಾಗೆ ಮನೆ ಮನೆಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಮಧ್ಯಾಹ್ನನ ಆಗೋಯ್ತು. ಅಷ್ಟರಲ್ಲಿ ಗುಂಡನೂ ಎದ್ದಿದ್ದ, ಅವನಿಗೂ ಕೂಡ ಊಟ ಮಾಡಿಸಿ ನಾನು ಕೂಡ ಊಟ ಮಾಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಇದಾಗಿತ್ತು. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ನ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye bye, take care.